ವಿಡಿಯೋ ನೋಡುತ್ತಿರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದೊಳಗೆ ಅಲಸಂದಿ ಪಲ್ಯ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಒಂದು ಬಟ್ಲದಷ್ಟು ಅಲಸಂದಿ ಕಾಳು ತೊಗೊಂಡೈತಿ, ಅವನ್ನ ಹಾಕಿ ಸ್ವಲ್ಪ ನೀರು ಹಾಕಿ ಸ್ವಚ್ಛಗ ತೊಳ್ಕೊಬೇಕು. ಆಮೇಲೆ ಆ ನೀರು ತೆಗೆದು ಬೇರೆ ನೀರು ಹಾಕ್ಬೇಕು. ನೀರು ಹಾಕಿದ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ. 6-7 ಫಿಶಲ್ ಆಗ್ಬೇಕು. ಒಂದು ಈರುಳ್ಳಿ ಒಂದು ಟೊಮೆಟೊ ತೊಗೊಂಡೈತಿ, ಅವನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ನೋಡಿ, ಕಟ್ ಮಾಡಿ ಇಟ್ಕೊಂಡೈತಿ. ಈಗ 5-6 ವಿಷಲ್ ಬಂದಮೇಲೆ ಕಾಳು ನೋಡ್ರಿ ಕುದ್ದಿರ್ತಾವ. ನಾನು ಕಾಳನ್ನು ಇನ್ನೂ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತೈತಿ. ಸ್ಟವ್ ಹಚ್ಚಿ ಈಗ ಪಾತ್ರೆ ಇಡ್ರಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗ ಎಣ್ಣೆ ಕಾದೈತಿ, ಸಾಸಿವೆ ಹಾಕ್ರಿ, ಜೀರಿಗೆ, ಈರುಳ್ಳಿ ಚಂದಾಗ ಮಿಕ್ಸ್ ಮಾಡಿರಿ. ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ಕರಿಬೇವು ಹಾಕ್ರಿ, ಅವನು ಚಂದಾಗ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೋಬೇಕು. ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊ ಹಾಕಿ ಎಣ್ಣೆ ಒಳಗೆ ಫ್ರೈ ಮಾಡಿರಿ. ಸ್ವಲ್ಪ ಹಸಿ ಖಾರ ಪೇಸ್ಟ್ ಅದನ್ನು ಚಟ್ನಿ ಜೊತೆನ ಮಿಕ್ಸ್ ಮಾಡ್ಕೋಬೇಕು. ಚಂದಾಗ ಮಿಕ್ಸ್ ಮಾಡಿದಾದ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ ನೋಡ್ರಿ, ಮಸಾಲ ಪೌಡರ್ ಇದನ್ನು ಹಾಕತ್ತೇನೆ ನಾನು, ಮಿಕ್ಸ್ಡ್ ಮಸಾಲ ಪೌಡರ್ ಎಲ್ಲನೂ ಚಂದಾಗಿ ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ನೀರು ಹಾಕ್ರಿ, ಚಂದಾಗ ಎಲ್ಲನೂ ಮಿಕ್ಸ್ ಮಾಡಿರಿ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋರಿ. ಕಾಳು ಕುದಿಸಿಟ್ಟಿತ್ತಲ್ಲ, ಅವನ್ನ ಹಾಕ್ತೈತಿ ಅಲಸಂದಿ ಕಾಳು. ಇನ್ನೊಂದು ಸಲ ಚಂದಾಗಿ ಮಿಕ್ಸ್ ಮಾಡ್ಬೇಕು. ಕುದ್ಸಾಕ ಬಿಡ್ರಿ, ಒಂದು 10 ನಿಮಿಷ ಕುದಿಲಿ. ಕಸೂರಿ ಮೇಥಿ ಹಾಕತೈತಿ, ಅದನ್ನು ಮಿಕ್ಸ್ ಮಾಡಿ ಒಂದು 5-10 ನಿಮಿಷ ಕುದಿಸಿದ್ರೆ ನಮ್ಗೆ ಅಲಸಂದಿ ಕಾಳು ಪಲ್ಯ ರೆಡಿಯಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ನೋಡಿರಿ. ವಿಡಿಯೋ ನೋಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.